ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾವೇನಾದರೂ ಫಂಕ್ಷನ್ನು ಅಥವಾ ಮ್ಯಾರೇಜ್ಗೆ ಹೋದಾಗ ನಮಗೆ ಊಟದ ಜೊತೆಗೆ ಮೊದಲಿಗೆ ನಮಗೆ ಈ ಡಿಶ್ನ ಕೊಡ್ತಾರೆ. ಅದೇನಪ್ಪ ಅಂದರೆ ಪಾಯಸ. ಅಷ್ಟು ರುಚಿಯಾಗಿರುತ್ತೆ ಈ ಪಾಯಸ. ನಾವು ನಾರ್ಮಲಾಗಿ ಮಾಡುವಂಥ ಶಾವಿಗೆ ಪಾಯಸ ಅಲ್ಲ, ಇದು ಕ್ಯಾರೆಟ್ ಪಾಯಸ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಯಾವುದೇ ಫಂಕ್ಷನ್ಗೆ ಇದನ್ನು ಇಷ್ಟಪಟ್ಟು ಮಾಡಿಸ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ನಾವು ಈಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಚೆನ್ನಾಗಿ ಕಾದ್ಮೇಲೆ ನಾನು ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ನಾನು ಸ್ವಲ್ಪ ಸ್ವಲ್ಪ ಗೋಡಂಬಿನ ಕಾದಿರೋ ತುಪ್ಪಕ್ಕೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ದ್ರಾಕ್ಷಿನೂ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಒಣ ದ್ರಾಕ್ಷಿನ ಇದಕ್ಕೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲೇ ಹುರಿದ್ರೆ ಪಾಯಸ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ತುಪ್ಪದಲ್ಲೇ ಪಾಯಸನ ಹುರ್ಕೊತಾ ಇದ್ದೀನಿ. ಗ್ಯಾಸ್ನ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿ ಏನಾದ್ರು ಇಟ್ಟು ಹುರಿದ್ರೆ ಅದು ಸೀದಂಗೆ ಆಗೋಗುತ್ತೆ. ಅದಕ್ಕೋಸ್ಕರ ಗ್ಯಾಸ್ನ ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡು ಒಂದು 2 ನಿಮಿಷ ಹುರ್ಕೊಂಡ್ರೆ ನಮಗೆ ದ್ರಾಕ್ಷಿ ಗೋಡಂಬಿ ನೀಟಾಗಿ ಹುರಿದಿರುತ್ತೆ. ನೋಡಿ, ಇದನ್ನೆಲ್ಲ ನಾನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, 2 ನಿಮಿಷಕ್ಕೆ ಯಾವ ಥರ ಕಲರ್ ಆಗಿದೆ, ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಈಗ ನಾನು ಇದೇ ಬಾಣಲಿಗೆ ಅದೇ ತುಪ್ಪಕ್ಕೆ ನಾನು ಒಂದು ಚಿಕ್ಕ ಬೌಲಲ್ಲಿ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ. ಆ ಕ್ಯಾರೆಟ್ನ ಕೂಡ ಇದಕ್ಕೆ ಹಾಕ್ಕೊಂಡು ತುಪ್ಪದಲ್ಲೇ ಹುರ್ಕೊತಾ ಇದ್ದೀನಿ. 2ರಿಂದ 3 ನಿಮಿಷ ನಾವು ಕ್ಯಾರೆಟ್ನ ತುಪ್ಪದಲ್ಲೇ ಹುರ್ಕೊಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ತುರಿದಿರೋ ಕ್ಯಾರೆಟ್ನ ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ನ ಕೂಡ ಬರೆಸಿ ಹಾಕ್ಕೊಂಡು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ನಾವು ತುಪ್ಪದಲ್ಲೇ ಹುರ್ಕೊಂಡು ಮಾಡೋದ್ರಿಂದ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಕೂಡ ತುಪ್ಪದಲ್ಲೇ ಕ್ಯಾರೆಟ್ನ ಹುರಿದು ಮಾಡಿ, ಯಾಕೆಂದರೆ ರುಚಿ ಅನ್ನೋದು ಬೇರೆ ಲೆವೆಲಲ್ಲೇ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಒಂದು 3 ನಿಮಿಷ ನಾನು ಈ ಥರ ಹುರ್ಕೊಂಡೆ. ನೋಡಿ, ಈಗ ಕ್ಯಾರೆಟ್ ಎಲ್ಲನೂ ಸಾಫ್ಟ್ ಆಗ್ತಾ ಬರ್ತಾ ಇದೆ. ನೋಡಿ ಯಾವ ಥರ ಆಗಿದೆ ಅಂತ, ಎಲ್ಲ ಮೆತ್ತಗೆ ಸಾಫ್ಟಾಗಿ ಹೋಗಿದೆ. ಈಗ ನಾನು ಇದಕ್ಕೆ 1 ಅವರ್ ಮುಂಚೆನೇ ನಾನು ಸ್ವಲ್ಪ ಬಾಸುಮತಿ ರೈಸ್ನ ನೆನೆಸಿಟ್ಟಿದ್ದೆ. ಆ ರೈಸ್ನ ನೀಟಾಗಿ ಕ್ರಷ್ ಮಾಡಿಕೊಂಡು ಈಗ ಕ್ಯಾರೆಟ್ ಒಳಗಡೆ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ನಾರ್ಮಲ್ ರೈಸ್ನು ಕೂಡ ನೆನೆಸಿ ಕ್ರಷ್ ಮಾಡಿ ಹಾಕ್ಕೊಬೋದು. ಯಾಕೆ ಅಂದರೆ ಬಾಸುಮತಿ ರೈಸ್ನ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬಾಸುಮತಿ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಕೂಡ ನಾನು ಒಂದು 2 ನಿಮಿಷ ತುಪ್ಪದಲ್ಲೇ ಹುರ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಹಾಲನ್ನ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ. ಆದಷ್ಟು ನೀವು ಗಟ್ಟಿ ಹಾಲನ್ನ ಹಾಕಿ, ಯಾಕೆಂದರೆ ಹಾಲಲ್ಲೂ ಸ್ವೀಟ್ ಇರೋದ್ರಿಂದ, ನಾವು ಪಾಯಸ ಮಾಡ್ತಾ ಇರೋದ್ರಿಂದ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಬೇಯೋದಕ್ಕೆ ಬಿಡ್ತಿದ್ದೀನಿ. ಹಾಲು ಹಾಕಿರೋದ್ರಿಂದ ಅದು ಉಕ್ಕಿ ಎಲ್ಲ ಕಡೆ ಚೆಲ್ಲೋಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಪ್ಲೇಟ್ನ ತೆಗೀರಿ. ನೋಡಿ, ಈಗ ಕ್ಯಾರೆಟು ಮತ್ತು ಅಕ್ಕಿ ನೀಟಾಗಿ ಬೆಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಸ್ವೀಟ್ ಕಮ್ಮಿ ಬೇಕು ಇಲ್ಲ ಜಾಸ್ತಿ ಬೇಕು ಅಂತಂದರೆ ನೀವು ನೋಡಿಕೊಂಡು ಸಕ್ಕರೆನ ಹಾಕ್ಕೊಳ್ಳಿ. ನೋಡಿ, ಈಗ ಸಕ್ಕರೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಟ್ಟಿ ಹಾಲಲ್ಲೇ ಅಕ್ಕಿ ಮತ್ತು ಕ್ಯಾರೆಟು ನೀಟಾಗಿ ಬೆಂದಿದೆ. ನಾವು ಪಾಯಸ ಮಾಡೋದ್ರಿಂದ ಗಟ್ಟಿ ಹಾಲನ್ನ ಯೂಸ್ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಗಟ್ಟಿ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಟೇಸ್ಟ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ನಾನು ಒಂದೆರಡು ಸ್ಪೂನ್ ಆಗುವಷ್ಟು ಬಾದಾಮ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಬಾದಾಮ್ ಪೌಡ್ರನ್ನ ಹಾಕಿದ್ರೆ ಟೇಸ್ಟು ಇನ್ನೂ ಬೇರೆ ಲೆವೆಲ್ ಇರುತ್ತೆ. ಅದಕ್ಕೋಸ್ಕರ ನಾನು ಬಾದಾಮ್ ಪೌಡರ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಬಾದಾಮ್ ಪೌಡ್ರನ್ನ ಹಾಕಿ ನೀಟಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಗೆ ಆಲ್ರೆಡಿ ಪಾಯಸ ಎಲ್ಲ ನೀಟಾಗಿ ಆಗಿದೆ, ಆದರೂ ಬಾದಾಮ್ ಪೌಡ್ರನ್ನ ಹಾಕಿ ತಿರುಗಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಯಾಲಕ್ಕಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಯಾಲಕ್ಕಿನ ನೀಟಾಗಿ ಕುಟ್ಟಿಟ್ಕೊಂಡು ಪುಡಿ ಮಾಡ್ಕೊಂಡಿದ್ದೆ, ಆ ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಆಗಲೇ ಏನು ಹುರಿದಿಟ್ಕೊಂಡಿದ್ದೆ ನೋಡಿ ದ್ರಾಕ್ಷಿ ಗೋಡಂಬಿನ, ಲಾಸ್ಟಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ನಾವು ಮೊದಲೇ ಏನಾದರೂ ಹಾಕಿ ಇದನ್ನು ಬೇಯಿಸ್ಕೊಂಡ್ರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಮೆತ್ತಗಾಗೋಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಆದಮೇಲೆ ಕೊನೆಯದಾಗಿ ಇದನ್ನು ಹಾಕಿ ನೀಟಾಗಿ ಒಂದೆರಡು ನಿಮಿಷ ತಿರ್ಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟೇ ಈ ಪ್ರೊಸೀಜರು. ನಾವು ಈ ಮದುವೆ ಮನೆಯಲ್ಲೆಲ್ಲ ಏನು ತಿಂತೀವಿ ನೋಡಿ, ಪಾಯಸ ಈಗ ನಮಗೆ ರೆಡಿಯಾಗಿದೆ. ನೀವು ಕೂಡ ಟೇಸ್ಟ್ ಮಾಡಿ ನೋಡಿ, ಎಷ್ಟು ಬೇಗ ಅಂದರೆ ಎಷ್ಟು ಬೇಗ ನಮಗೆ ಪಾಯಸ ಆಯಿತು ನೋಡಿ. ಆದರೆ ಈ ಪಾಯಸದ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ನೀವು ಕೂಡ ಮಾಡಿಕೊಂಡು ಯಾವ ಥರ ಇದೆ ಅಂತ ನನಗೆ ತಿಳಿಸಿ ಪ್ಲೀಸ್. ಯಾರೆಲ್ಲ ನಾನು ಈ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಮದುವೆ ಮನೇಲೆಲ್ಲ ಮಾಡುವಂಥ ಪರ್ಫೆಕ್ಟ್ ಕ್ಯಾರೆಟ್ ಪಾಯಸ ರೆಡಿಯಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ. Thank you.